ಇದು ಯಡಿಯೂರು ಕುಣಿಗಲ್ ರೋಡು. ಈ ಫೆನ್ಸಿಂಗ್ ಇಂದ ಟಾರ್ ರೋಡ್ ಪಾಯಿಂಟ್, ಅಲ್ಲಿ ಫೆನ್ಸಿಂಗ್ ಇದೆಯಲ್ಲ, ಅಲ್ಲಿಂದ ಹಿಂಗ್ ಸೀದಾ ಒಂದು ಹಿಂದಕ್ಕೆ ಲಾಸ್ಟ್ ತೆಂಗಿನ ಮರದಿಂದ ಆಚೆವರೆಗೂ ಇದೆ. ಈ ಕಡೆ ಹೆಚ್ಚು ಕಡಿಮೆ 1000 ಅಡಿ ಮೇಲಿದೆ ರೋಡ್ ಫೇಸಿಂಗ್ ಟಾರ್ ರೋಡ್ ಪಾಯಿಂಟ್ಗೆ. ಎದುರುಗಡೆ ಇದು ಹಂಚಿನ ಫ್ಯಾಕ್ಟ್ರಿ, ಟಾರ್ ರೋಡ್ ಪಾಯಿಂಟ್ ಇದು. ಇದು 4 ಎಕರೆ, ಇದು 1 ಕುಂಟೆ ಕಡಿಮೆ 5 ಎಕರೆ. ರೋಡ್ ಫೇಸಿಂಗ್ ನೋಡಿ, ಒಂದೇ ಲೆವೆಲ್ ಆಗಿದೆ ಜಮೀನು. ತೆಂಗು ಹಾಕಿದ್ದಾರೆ, ತೆಂಗು ತುಂಬಾ ಚೆನ್ನಾಗಿದೆ ನೋಡಿ. ಆ ಫೆನ್ಸಿಂಗ್ ಇಂದ ಸ್ಟಾರ್ಟಿಂಗು. ಬೋರ್ ಎಷ್ಟಿದೆ? ಒಂದೇನಾ ಬೋರು? ಒಂದು ಬೋರ್ವೆಲ್ ಇದೆ. ಜನರಲ್ ಪ್ರಾಪರ್ಟಿ. ಜಾಗ ಸ್ಕ್ವೇರ್ ಆಗಿದೆ. ರೋಡ್ ಫೇಸಿಂಗು ದೊಡ್ಡದಾಗಿದೆ. ಒಂದು ಮನೆ ಇದೆ, ಲೇಬರ್ ಮನೆ. ಟಾರ್ ರೋಡ್, ದೊಡ್ಡ ರೋಡ್. ಹೈವೇಯಿಂದ ಒಂದು 2 ಕಿಲೋಮೀಟರ್ ಆಗುತ್ತೆ. ರೋಡ್ ಫೇಸಿಂಗು ಒಂದು, ಎರಡು, ಮೂರು, ನಾಲ್ಕು, ಐದು ಜನ ಇಟ್ಕೋಬೋದು. ಒಂದೊಂದು ಎಕರೆ, ಒಂದೊಂದು ಎಕರೆ.